ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಲ್ಲಿ ಸೈನ್ ಮಾಡಿರುವಂತವನು, ಸೆಕೆಂಡ್ ಮಾಡಿರ್ತಕ್ಕಂಥವನು ನೀನೇ. ಅಂತ ಮನುಷ್ಯ ಇವತ್ತು ಮಾರಾಟ ಆಗ್ತಾನಂತ ಹೇಳಿದ್ರೆ ಅವನಲ್ಲಿ ಏನೋ ಒಂದು ತಪ್ಪಿದೆ.
ಬಾಲ್ಡ್ವಿನ್ ಮೆಥೋಡಿಸ್ಟ್ ಎಜುಕೇಷನಲ್ ಸೊಸೈಟಿ ವತಿಯಿಂದ ನಿವೃತ್ತ ಬಿಷಪ್ ಎನ್.ಎಲ್. ಕರ್ಕರೆಯವರು ತಾವು ನಿವೃತ್ತಿ ಹೊಂದಿದ್ದರೂ ಕೂಡ ಕಾನೂನು ಬಾಹಿರವಾಗಿ ತಮ್ಮ ಹುದ್ದೆಯನ್ನು ತ್ಯಜಿಸದೆ ಮುಂದುವರಿಸುತ್ತಿದ್ದಾರೆ. ಇದಲ್ಲದೆ ಸಿಬ್ಬಂದಿ ವರ್ಗದವರಿಗೂ ಅಧಿಕಾರಿಗಳಿಗೂ ಕಿರುಕುಳ ಹಾಗೂ ಬೆದರಿಕೆಯನ್ನು ಒಡ್ಡಿರುವುದರಿಂದ ಈ ವಿರುದ್ಧ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ಮಾಡಿದರು.
ನಮ್ಮ ಹೋರಾಟ ಏನು ಅಂತ ಹೇಳಿದ್ರೆ, ಅವರಿಗೆ ನಿವೃತ್ತಿ ಆಗಿದೆ.
ಇವತ್ತು ಈ ಕಾನ್ಸೆಪ್ಟ್ ನಿರ್ಮಾಣ ಆಗೋ ಕಾರಣ ಯಾರು?
ನಮ್ಮ ಒಂದು ಮೆಥಡಿಸ್ಟ್ ಚರ್ಚಿನ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಂತ ಒಂದು ದೊಡ್ಡ ಬಾಡಿ ಇರ್ತದೆ.
ಆಸ್ ಪರ್ ಡಿಸಿಪ್ಲಿನ್ ಕೇವಲ ಅರವತ್ತೈದು ವರ್ಷ ವಯೋಮಿತಿ ಇತ್ತು.
ಎಲ್ಲರಿಗೆ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ನಿವೃತ್ತಿ ಘೋಷಣೆ ಮಾಡಿದೆ.
ಚೆನ್ನೈದಾಗ ಕಾನ್ಫರೆನ್ಸ್ ಆಯ್ತು ಹತ್ತು ವರ್ಷ ಹಿಂದ್ಗಡೆ.
ಇವರೊಬ್ಬರಿಗೆ ನಿವೃತ್ತಿ ಘೋಷಣೆ ಮಾಡಿಲ್ಲ.
ದಯವಿಟ್ಟು ಬಾಂಧವರೇ, ಇದು ಕೇಳ್ತಕ್ಕಂಥ ಮಾತಲ್ಲ.
ನಾಲ್ಕು ಬಿಷಪ್ ಅವರಿಗೆ ನಿವೃತ್ತಿ ಘೋಷಣೆ ಮಾಡಿದೆ.
ನಾನು ಕರ್ಕರೆ ಕತೆ ಹೇಳಕ್ಕೆ ಇಷ್ಟಪಡಲ್ಲ.
ನಾಲ್ಕು ಬಿಷಪ್ಗಳಲ್ಲಿ ಇಬ್ಬರು ಬಿಷಪ್ಗಳು ಅದನ್ನು ಸ್ವೀಕಾರ ಮಾಡಿ ಹೋಗಿದ್ದಾರೆ.
ನಾನು ಇಡೀ ಇಡೀ ಭಾರತ ದೇಶದಾಗ ಈಗಾಗಲೇ ಎ ಸಿ ಮೇಲೆ ಅವ್ರು ಮಾಡ್ತಕ್ಕಂಥ ಸ್ಲೋಗನ್ದಾಗ ಇನ್ವಾಲ್ವ್ ಅವ್ರ ಕನ್ನಡ ಮುಖ ಏನಂತ ಎಲ್ಲರಿಗೂ ತಿಳಿಸ್ತಾರೆ.
ಅವರು ತಮ್ಮ ಹುದ್ದೆಯನ್ನು ತ್ಯಜಿಸಿ ಹೋಗಿದ್ದಾರೆ. ಯಾಕಂದ್ರೆ ನಮ್ಗೆ ಎಪ್ಪತ್ತು ವರ್ಷ ಆಯ್ತಪ್ಪ, ಎಪ್ಪತ್ತು ವರ್ಷದಲ್ಲಿ ನಮಗೆ ನಿವೃತ್ತಿ ಆಗಬೇಕು, ನಾವು ಹೋಗ್ಬಿಡ್ತೀವಿ ಮನೆಗೆ ಎಂಬುದಾಗಿ ಅವರು ಚಾರ್ಜ್ ಕೊಟ್ಟು ಹೋಗಿದ್ದಾರೆ.
ನಾನು ಅದು ಹೇಳೋದು.
ಆದರೆ ಕರ್ಕರೆಯವರು ಇನ್ನೂ ಚಾರ್ಜ್ ಕೊಡೋದಕ್ಕೆ ತಯಾರಿಲ್ಲ.
ಆದ್ರೆ ಇವತ್ತು ಒಂದು ಸಮಾಜ ಅಭಿವೃದ್ಧಿ ಆಗಬೇಕು, ಸಮಾಜದ ಆಗು ಹೋಗುಗಳು ಕಾನೂನು ಸುವ್ಯವಸ್ಥೆ ನಡಿಬೇಕು, ಮುಂದಿನ ಜನರ ಭವಿಷ್ಯ ಒಳ್ಳೇದಾಗ್ಬೇಕಾದ್ರ ಈ ಎಂ ಸಿ ಇರ್ತಕ್ಕಂಥ ಮಹಾನ್ ಸರ್ವೋಚ್ಚ ನಾಯಕರುಗಳು ವ್ಯಕ್ತಪಡಿಸೋದು
ಅವರು ತಮ್ಮ ಹುದ್ದೆಯನ್ನ ಬಿಟ್ಟುಕೊಡೋದಕ್ಕೆ ತಯಾರಿಲ್ಲ. ಅವರಿಗೆ ಎಪ್ಪತ್ತೆಂಟು ವರ್ಷ. ನೀವೇ ಯೋಚನೆ ಮಾಡ್ರಿ, ಎಪ್ಪತ್ತು ವರ್ಷದಲ್ಲಿ ನಿವೃತ್ತಿ ಆಗತಕ್ಕಂಥವ್ರು ಎಪ್ಪತ್ತೆಂಟು ವರ್ಷ ಆದ್ರೂ ಕೂಡ ಇನ್ನೂ ನಿವೃತ್ತಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ನೀವೇ ಅರ್ಥ ಮಾಡ್ಕೊಳ್ಬಹುದು. ಅದರ ಹಿಂದಿರ್ತಕ್ಕಂಥ ಕಾರಣಗಳನ್ನ ನೀವೇ ಅರ್ಥ ಮಾಡ್ಕೊಳ್ಬಹುದು.
ಅರವತ್ತೈದು ಎಪ್ಪತ್ತಾಗುವ ಕಾನ್ಫರೆನ್ಸ್ ಜನರಲ್ ಕಾನ್ಫರೆನ್ಸ್ ಚೆನ್ನೈನಲ್ಲಿ ಆಯ್ತು.
ಆ ಒಂದು ವಿಷಯದ ಮೇಲೆ ಈ ದಿವಸದಲ್ಲಿ ನಮ್ಮ ಮೆಥಡಿಸ್ಟ್ ಚರ್ಚು ಬೆಂಗಳೂರು ಪ್ರಾದೇಶಿಕ ಆಲೋಚನಾ ಸಭೆ ಕರ್ನಾಟಕದಲ್ಲಿ ಇರತಕ್ಕಂಥದ್ದು ಸುಮಾರು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ.
ಇವತ್ತು ಯಾವ್ದಾರ ನೆನಪಿದೆ? ಅರೆ, ಈ ನಿರ್ಣಯ ತಪ್ಪ ಒಬ್ಬರಾದ್ರೂ ಕೈ ಎತ್ತಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಜನ ಇವತ್ತು ನೀವು ಕೈ ಎತ್ತಿ ತಂದು ಇವತ್ತು ಇದು ಭೂಮಿ ನಿರ್ಮಾಣ ಮಾಡಿದ್ದಾರೆ.
ಆ ಒಂದು ಜಿಲ್ಲೆಗಳಿಂದ ಪ್ರತಿನಿಧಿಗಳು ಈ ದಿವಸದಲ್ಲಿ ಬಂದಿದ್ದಾರೆ, ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ.
ಅದಕ್ಕೆ ವಿಚಾರ ಮಾಡ್ಬೇಕು ನಾವು. ನಾವು ಗೊತ್ತಿದ್ದ ನಿರ್ಣಯ ಬಾ ಮಾಡ್ಕೊಂಡು ನಿಮ್ ಸ್ವಂತ ಈ ಸಮಾಜಕ್ಕಾಗಿ ನೀವು ನಿರ್ಣಯ ತಗೋಬೇಕು.
ಇದನ್ನ ಪ್ರತಿಭಟಿಸುವುದಕ್ಕೆ, ಈ ಅನ್ಯಾಯವನ್ನ ಪ್ರತಿಭಟಿಸುವುದಕ್ಕೆ, ಈ ಒಂದು ಭ್ರಷ್ಟಾಚಾರವನ್ನ ಪ್ರತಿಭಟಿಸುವುದಕ್ಕೆ, ಈ ಒಂದು ಗೂಂಡಾಗಿರಿಯನ್ನ ಪ್ರತಿಭಟಿಸುವುದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಶಾಂತಿಯುತ ಪ್ರತಿಭಟನೆಗೆ ನಾವೆಲ್ಲರೂ ಸೇರಿ ಬಂದಿದ್ದೇವೆ.
ಆದ್ರೆ ಇವತ್ತು ಈ ವೇದಿಕೆ ಮೇಲೆ ಆ ವ್ಯಕ್ತಿ ನಾನು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಗಣೇಶ್ ಪಾಪ ಅಂತಕ್ಕಂಥ ಬೀದರ್ ವ್ಯಕ್ತಿ ಆ ಕಾನ್ಫರೆನ್ಸ್ ಒಬ್ಬನೇ ಸಿಂಗಲ್ ವ್ಯಕ್ತಿ ಎಲ್ಬಿಟ್ಟು ಇದು ಯುನಾನಿಮಸ್ಲಿ ಇಲ್ಲ, ನಾನು ಇದಕ್ಕೆ ವಿರುದ್ಧ ಇದೆ.
ನಮ್ಮ ಒಂದು ಕೂಗು ಸರ್ಕಾರಕ್ಕೆ ಮುಟ್ಟಬೇಕು ಎನ್ನತಕ್ಕಂಥ ಆಲೋಚನೆಯಿಂದ ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ವಿರುದ್ಧ ಇದೆ ಅಂತಕ್ಕಂಥ ಒಬ್ಬ ಧರ್ಮ ರಕ್ಷಕ ಅಲ್ಲಿ ಆತ ಏನ್ ಹೇಳ್ತಾನ, ಆಯ್ತು ನೀವು ಕಾನ್ಫರೆನ್ಸ್
Finally Karkare already suspended sir.
ಕರ್ಕರೆಯವರು ಆ, ತಮ್ಮ ಒಂದು ಅವಧಿಯಲ್ಲಿ ಸಸ್ಪೆಂಡ್ ಕೂಡ ಆಗಿದ್ರು, ಟರ್ಮಿನೇಟ್ ಕೂಡ ಆಗಿದ್ರು.
ಮಾಡಿಲ್ಲ, ಬಟ್ ನಾಮಿನೇಟ್ ಮಾಡ್ಬೇಕು, ಮೇಲೆಲ್ಲ ನಾನು ವಿರೋಧಿದ್ದೆ, ಸಿಕ್ಸ್ಟಿ ಫೈವ್ ಮಾಡಿ ಅದಾದ್ಮೇಲೆ ಸೆವೆಂಟಿ ಆಯ್ತು.
ಅವರು ಮತ್ತೆ ತಿರುಗಿ ಹೈದರಾಬಾದ್ ರೀಜನಲ್ ಕಾನ್ಫರೆನ್ಸ್ ಅಂದ್ರೆ ಹೈದರಾಬಾದ್ ಕ್ಷೇತ್ರದಲ್ಲಿ ಬಿಷಪ್ ಅವರಾಗಿ ಸೇವೆ ಸಲ್ಲಿಸಿ ಇಲ್ಲಿಗೆ ಬಂದರು.
ಅವಾಗ ಬರ್ತಿದ್ದಾರೆ ಇಂಥ ಕಳ್ಳ ಕರ್ಕರೆಗೆ ಅವಕಾಶ ಸಿಕ್ತು. ಮತ್ತೊಂದು ಅಮೆಂಡ್ಮೆಂಟ್ ಆಗ್ತದ, ಜನರಲ್ ಕಾನ್ಫರೆನ್ಸ್ ಕರೆಸ್ಬೇಕ, ಮೊದಲು ರಿಟೈರ್ಮೆಂಟ್ ಘೋಷಣೆ ಮಾಡ್ಬೇಕು.
ಇಲ್ಲಿಗೆ ಬಂದು ಅವರು ಎಂಟು ವರ್ಷ ಕೆಲಸ ಮಾಡಿದ್ದಾರೆ.
ಡಿಸಿಪ್ಲಿನ್ ಯಾರು ಇವತ್ತು ಓದಿದವಲ್ಲ, ಆದ್ರ ಡಿಸಿಪ್ಲಿನ್ ಪ್ರಕಾರ ಮೊದಲು ನಿವೃತ್ತಿ ಘೋಷಣೆ ಆಗಿ ಜನರಲ್ ಕಾನ್ಫರೆನ್ಸ್ ಮಾಡಬೇಕು.
ಅವರು ಅರವತ್ತಾರನೇ ವರ್ಷದಲ್ಲಿ ಬಿಷಪ್ ಆಗಿ ಅವರು ನೇಮಕ ಆದರು. ಆ ಸಮಯದಲ್ಲಿ ಬಿಷಪ್ ಅವರ ಒಂದು ರಿಟೈರ್ಮೆಂಟ್ ಏಜು ಅರವತ್ತೈದು ಇತ್ತು.
ನೀ ಕಳ್ಳ ಮತ್ತೆ
ಅರವತ್ತೈದು ಆ, ವಯಸ್ಸಿಗೆ ಅವರು ರಿಟೈರ್ಡ್ ಆಗಬೇಕು ಅಂತ ಹೇಳಿದ್ರು ಕೂಡ ಅವರು ಬಿಷಪ್ ಅವರಾಗಿ ಅರವತ್ತಾರನೇ ವರ್ಷದಲ್ಲಿ ಅವರು ನೇಮಕ ಆದರೂ ಕೂಡ ಆ ಸಂದರ್ಭದಲ್ಲಿ ಅವರು ಒಂದು ಬರ್ಕೊಟ್ರು, ನಾನು ಎಪ್ಪತ್ತೇ ವರ್ ಎಪ್ಪತ್ತನೇ ವರ್ಷದಲ್ಲಿ ರಿಟೈರ್ಡ್ ಆಗ್ತೀನಿ ಎಂಬುದಾಗಿ ಅವರು ಬರ್ಕೊಟ್ರು.
ಕರ್ನಲ್ ಕರ್ಕರ, ಕರ್ನಲ್ ಸುಭಾನ್ ಮಂಡಲ್ ಸೇರಿ ಅವ್ರು ನಿವೃತ್ತಿ ಘೋಷಣೆ ಅಮಂಡ್ಮೆಂಟ್ ತಂದರು. ಜನರಲ್ ಕಾನ್ಫರೆನ್ಸ್ ಆಗಬೇಕು, ಎಲೆಕ್ಷನ್ ಆಗಬೇಕು, ಅದ್ರ ನಂತರ ಬಹಳ ಚತುರ್ ನನ್ನ ಮಕ್ಕಳು ಅವರು.
ಎಪ್ಪತ್ತು ವರ್ಷ ಆಯಿತು, ಎಪ್ಪತ್ನಾಲ್ಕು ಆಯಿತು, ಎಪ್ಪತ್ತೈದು ಆಯಿತು, ಎಪ್ಪತ್ತೆಂಟು ಆಗ್ತಾ ಇದೆ.
ಖತರ್ನಾಕ್ ಕಣ್ಣೂರು ಅವ್ರ ಆಲೋಚನೆ ದಯವಿಟ್ಟು ನಮಗೆ ಗುರ್ತಾಗ್ಲಿಲ್ಲ, ಮೋಸ ಹೋಗ್ಯಾರ.
ಇನ್ನೂ ಅವರು ತಮ್ಮ ಒಂದು ಸ್ಥಾನವನ್ನು ತ್ಯಜಿಸುವುದಕ್ಕೆ ಅವರು ತಯಾರಿಲ್ಲ.
ಅವರು ಕಾನ್ಫರೆನ್ಸ್ ಕರೆದು ಜನರಲ್ ಕಾನ್ಫರೆನ್ಸ್ ಎಂಟು ದಿವಸದಾಗ ಎರಡು ಸಲ ಬ್ಯಾಲೆಟ್ ಆಗ್ಯದ ಇತಿಹಾಸದಾಗ.
ಇದನ್ನು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಇದನ್ನು ವಿರೋಧಿಸ್ತಾ ಇದ್ದೇವೆ.
ಇಲ್ಲಂದ್ರೆ ಒಂದೊಂದು ದಿವಸ ಲಕ್ಷ ಎರಡು ಸಲ ಬ್ಯಾಲೆಟ್.
ಕಾರಣ ಕಾರಣ ಏನು ಅಂತ?
ಕಾರಣ ಏನಂತ ಹೇಳಿದರೆ, ನಿಮಗೆ ನಾನು ಮೊದಲೇ ಹೇಳಿದೆ, ಇದರ ಹಿಂದಿರ್ತಕ್ಕಂಥ ಕಾರಣ ನಿಮಗೆ ನೀವು ತಿಳ್ಕೊಳ್ಬೋದು.
ಯಾಕಂದ್ರೆ ಅವ್ರ ಉದ್ದೇಶ ಎಲೆಕ್ಷನ್ ಮಾಡೋದಿಲ್ಲ, ದುರುದ್ದೇಶ ಇದೆ.
ಯಾಕಂದ್ರೆ ಇನ್ನೂ ಕೂಡ ನಾನು ಈ ಒಂದು ಪದವಿಯಲ್ಲಿ ಮುಂದುವರಿಬೇಕು.
ಯಾವ ರೀತಿ ಇದು ವ್ಯವಸ್ಥಿತವಾದ ಲೂಟಿ ಮಾಡ್ಬೇಕಂತ
ಈ ಪದವಿಯಲ್ಲಿ ನಾನು ಮುಂದುವರಿದರೆ ಆ ಬಹಳಷ್ಟು ಹಣವನ್ನು ಮಾಡಬಹುದು, ಅಧಿಕಾರವನ್ನು ದುರುಪಯೋಗ ಮಾಡಬಹುದು, ಹಾಗೂ ಆ, ನನಗೆ ಬರಬೇಕಾಗಿರ್ತಕ್ಕಂಥದ್ದು ಇನ್ನೂ ಕೂಡ ಬರಬೇಕು, ಇನ್ನೂ ಕೂಡ ನಾನು ಹಣವನ್ನು ಸಂಪಾದನೆ ಮಾಡಬೇಕು, ಇನ್ನೂ ಕೂಡ ಒಂದು ಅಧಿಕಾರದಲ್ಲಿರಬೇಕು.
ಸರ್ಕಾರ ಪ್ರಾಪರ್ ಆಳಂದಿ ಊರು, ಕಮಲ್ನಗರ್ ತಾಲೂಕ, ಇದಕ್ಕೆ ಸಂಬಂಧಪಟ್ಟಿಲ್ಲ. ಇವತ್ತು ನಮಗೆ ಗುರ್ತಿರ್ಬೇಕು, ಅವನ ಅಪ್ಪನ ಹೆಸರ ಮ್ಯಾಲ ಭಾಲ್ಕಿ ತಾಲೂಕ, ಅವ್ರ ಅಪ್ಪನ ಹೆಸರ ಮೇಲೆ, ಅವ್ರ ಪೂರ್ವಜರ ಹೆಸರ ಮೇಲೆ ಒಂದ್ ಎಕರೆ ಭೂಮಿ ಇಟ್ಟಿದ್ರು.
ಒಂದು ಮಾತಿನಲ್ಲಿ ನಾನು ಹೇಳಬೇಕಂದ್ರೆ ಇದು ಒಂದು ಅಧಿಕಾರ ದಾಹ. ಅಧಿಕಾರ ದಾಹದ ಮದದಿಂದ ಇನ್ನೂ ಕೂಡ ಅವರು ಈ ಒಂದು ಬಿಷಪ್ ಹುದ್ದೆಯಲ್ಲಿ ಮುಂದುವರಿಯಬೇಕು ಎನ್ನತಕ್ಕಂಥ ಆಲೋಚನೆಯಿಂದ ಅವರು ಬಿಟ್ಟುಕೊಡ್ತಾ ಇಲ್ಲ.
ಇವತ್ತ ಮೂವತ್ತೈದು ಎಕರೆ ಫಾರ್ಮ್ ಹೌಸ್ ಇದೆ. ನಮ್ ಜನ ಅಂತವ್ರಿಗೆ ತಂದು ಹತ್ರ ಕೂಡಿಸ್ತಾರೆ. ದೈವಾನಿ.
ಅದನ್ನು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಮಾಡ್ಲಿಲ್ಲ. ಅವನಿಗೆ ಎಷ್ಟು ಹಣ ಕೊಟ್ಟಿದ್ದಾರಂತನೂ ನನಗೆ ಗೊತ್ತಿಲ್ಲ. ಇವರಿಗೆ ಬಿಷಪ್ ಕರ್ಕರೆ, ನಿವೃತ್ತ ಕರ್ಕರೆ ಏನಂತ ಹೇಳ್ತಾ ಇದ್ದಾನಂದ್ರೆ, ಇವರು ಲಾ ಅಬೈಡಿಂಗ್ ಡಿ ಎಸ್ ಅಂತ. ನನಗೆ ಅರ್ಥ ಆಗ್ತಾ ಇಲ್ಲ.